ಹೇಳಿ ಸರ್ ಸರ್ ಕರ್ನಾಟಕ ರಾಜ್ಯದ ಹಾಲಿ ಮಾನ್ಯ ಮುಖ್ಯಮಂತ್ರಿ ಅವರು ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ತಮ್ಮ ಕುಟುಂಬದ ಹೆಸರಿನಲ್ಲಿ ಬೆನಾಮಿ ವ್ಯವಹಾರ ನಡೆಸಿದ್ದಾರೆ ಮತ್ತು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಅಕ್ರಮವಾಗಿ ಐವತ್ತು ಐವತ್ತು ಅನುಪಾತದಲ್ಲಿ ಕೋಟ್ಯಾಂತರ ಬೆಲೆ ಬೆಳಗುವಂಥ ಹದಿನಾಲ್ಕು ನಿವೇಶನ ಪಡೆದಿದ್ದಾರೆ ಅಂತೇಳಿ ನನ್ನ ಲೋಕಾಯುಕ್ತದಲ್ಲಿ ಏನು ದೂರು ದಾಖಲು ಮಾಡಿದೆ ಇದುವರೆಗಿನ ತನಿಖೆಯ ಸಂದರ್ಭದಲ್ಲಿ ಮತ್ತು ಸ್ವತಃ ಸಿದ್ದರಾಮಯ್ಯನವರು ಅವ್ರ ಮಗ ಯತ್ತೀಂದ್ರ ಸಿದ್ದರಾಮಯ್ಯವರು ಸಾರ್ವಜನಿಕವಾಗಿ ಹೇಳಿದ ಹೇಳಿಕೆಗಳನ್ನು ಗಮನಿಸಿದಾಗ ಏನು ಕೇಸರ ಗ್ರಾಮದ ಸರ್ವೆ ನಂಬರ್ ನಾನ್ನೂರ ಅರವತ್ತ್ನಾಲ್ಕರ ಮೂರು ಪಾಯಿಂಟ್ ಒಂದು ಆರು ಎಕರೆ ಜಮೀನು ಅರಿಶಿನ ಕುಂಕುಮಕ್ಕೆ ತವರು ಮನೆಯಿಂದ ಮಲ್ಲಿಕಾರ್ಜುನ ಸ್ವಾಮಿಯವರು ದಾನಪತ್ರ ಮೂಲಕ ಕೊಟ್ಟಿದ್ದರು ಅಂಥೇಳಿ ಹೇಳಿಕೆ ಕೊಡ್ಬಲ್ ಆದರೆ ಇವತ್ತಿನವರು ಕೂಡ ಆಲ್ನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಹದಿಮೂರು ಬಾರ್ ನಾಲ್ಕರಲ್ಲಿ ಒಂದು ಎಕರೆ ಜಮೀನನ್ನು ಶ್ರೀಮತಿ ಪಾರ್ವತಿ ಅವರಿಗೆ ಇದೇ ಮಲ್ಲಿಕಾರ್ಜುನ ಅವರು ಕೊಟ್ಟಿರೋ ವಿಚಾರವನ್ನು ಎಲ್ಲೂ ತಿಳಿಸಿರಲಿಲ್ಲ ಇವತ್ತು ನನಗೆ ದೊರೆತ ನಮ್ಮ ಸಾಮಾಜಿಕ ಜಾಲತಾಣ ಮೂಲಕ ನನಗೆ ದೊರೆತ ದಾಖಲೆಯನ್ನು ಗಮನಿಸಿದಾಗ ಆಲ್ನಳೆ ಕ್ರಮದ ಸಾವಿರದ ನಂಬರ್ ನೂರ ಹದಿಮೂರು ಬಾರ್ ನಾಲ್ಕರ ಒಂದು ಎಕರೆ ಜಮೀನನ್ನು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಇದೇ ಮಲ್ಲಿಕಾರ್ಜುನ ಅವರು ಖರೀದಿ ಮಾಡಿದ್ದಾರೆ ತದನಂತರದಲ್ಲಿ ಎರಡು ಸಾವಿರದ ಆರನೇ ಇಸ್ವಿನಲ್ಲಿ ಅನ್ಯಕ್ರಾಂತ ಆದೇಶ ಪಡೆದಿದ್ದಾರೆ ಎರಡು ಸಾವಿರದ ಹತ್ತು ಅಕ್ಟೋಬರ್ನಲ್ಲಿ ಶ್ರೀಮತಿ ಪಾರ್ವತಿಯವರಿಗೆ ದಾನಪದ ಮೂಲಕ ವರ್ಗಾವಣೆ ಮಾಡಿದ್ದಾರೆ ಒಂದೇ ಕೇವಲ ಒಂದೇ ತಿಂಗಳಲ್ಲಿ ಅಂದರೆ ನವಂಬರ್ ಎರಡು ಸಾವಿರದ ಇಪ್ಪತ್ತನೇ ಸಲ್ಲಿ ಶ್ರೀಮತಿ ಪಾರ್ವತಿಯವರು ಅವ್ರ ಮಗ ಯತೀಂದ್ರ ಅವರಿಗೆ ದಾನಪತ್ರ ಮಾಡಿದರೆ ಕೇವಲ ನಾಲ್ಕು ತಿಂಗಳಲ್ಲಿ ಅಂದರೆ ಮಾರ್ಚ್ ಎರಡು ಸಾವಿರದ ಹನ್ನೊಂದರಲ್ಲಿ ಯತೀಂದ್ರ ಅವರು ಈ ಜಮೀನನ್ನು ಬೇರೆಯವ್ರಿಗೆ ಮಾಡಿದ್ದಾರೆ ಆದರೆ ಈ ಜಮೀನು ಯಾವುದು ಅಂದರೆ ಇವ್ರಿಗೆ ತವರು ಮನೆದ ಕೊಟ್ಟಿದರೆ ಈಗಿನ ಕಾನೂನು ಪ್ರಕಾರ ವಿಭಾಗಪತ್ರ ಮೂಲಕ ಕೊಡಬೇಕಾಗಿತ್ತು ಅಥವಾ ಯಾ ಒಂದೇ ದಾನಪತ್ರದಲ್ಲಿ ಸಂಪೂರ್ಣ ಆಸ್ತಿಗಳನ್ನು ಕೊಡಬೇಕಿತ್ತು ಸೊ ಒಂದೊಂದು ಸಲ ಒಂದೊಂದು ಆಸ್ತಿಗಳನ್ನು ಕೊಡ್ತಾರೆ ಅಂದರೆ ಏನರ್ಥ ಮತ್ತು ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡಿದಂಥ ಆಸ್ತಿಗಳನ್ನೇ ಕೊಡ್ತಾರೆ ಬೇರೆ ಯಾವುದೂ ಆದರೆ ಆ ಕುಟುಂಬದಲ್ಲಿ ಆ ತೋರ್ಮನೆ ಅಂದರೆ ಶ್ರೀಮತಿ ಪಾರ್ವತಿಯ ತೋರ್ಮನೆಯಲ್ಲಿ ಆಸ್ತಿಗಳು ಇರಲಿಲ್ವ ಆ ಆ ಆಸ್ತಿನ ಯಾಕೆ ಕೊಡಲ್ಲ ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡಿದಂಥ ಆಸ್ತಿಗಳನ್ನೇ ಯಾಕೆ ಪಾರ್ವತಿಯರಿಗೆ ಕೊಡ್ ಕೊಡ್ತಾರೆ ಸೊ ಇದೆಲ್ಲ ಗಮನಿಸಿದಾಗ ಮಲ್ಲಿಕಾರ್ಜುನ ಸ್ವಾಮಿಯವರ ಹೆಸರಿನಲ್ಲಿ ಜಮೀನನ್ನು ಖರೀದಿ ಮಾಡಿ ಆ ನಂತರ ತಮ್ಮ ಕುಟುಂಬದ ಹೆಸರಿನಲ್ಲಿ ಕೊಡ್ಕೊಳ್ಳೋವಂಥದ್ದು ಲಾಭ ಮಾಡೋದು ಇಲ್ಲಿ ಸ್ಪಷ್ಟವಾಗಿ ಕಂಡು ಬಂದಿದೆ ಅಂದರೆ ಬೇನಾಮಿ ಹೆಸರಿನ ಹೆಸರಿನಲ್ಲಿ ಸಿದ್ದರಾಮಯ್ಯರು ಅಕ್ರಮ ವ್ಯವಹಾರ ಮಾಡಿಕೊಂಡು ಕಂಡು ಬಂದಿದೆ ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಗಮನಿಸಬೇಕು ಮತ್ತೊಂದು ಅಂಶ ಏನಂದರೆ ಇದೇ ಸಾವಿರ ನಂಬರ್ ಹಾಲನಹಳ್ಳಿ ಗ್ರಾಮದ ಸಾವಿರ ನಂಬರ್ ನೂರ ಹದಿಮೂರು ನಾಲ್ಕರಲ್ಲಿನ ಒಂದು ಎಕರೆ ಜಮೀನನ್ನು ಸಾವಿರದ ಒಂಬೈನೂರ ತೊಂಬತ್ತ್ಮೂರನೇ ತೊಂಬತ್ತಾರನೇ ಇಸ್ವಿ ಅಲ್ಲಿ ಅಂತಿಮ ಅಧಿಸೂಚನೆ ಮೂಲಕ ಮೈಸೂರು ನಗರ ಪ್ರಧಾನಕ್ಕೆ ವಶ ಆ ಜಮೀನನ್ನು ಓಸ್ವಾದನೆ ಕೈ ಬಿಡಲಾಗಿದೆ ಇಲ್ಲಿ ಹಲವಾರು ನೂರಾರು ಜನ ರೈತರು ಭೂಸ್ವಾಧನೆ ಕೈಬಿಡಿ ಅಂತೇಳಿ ಹಲವಾರು ದೇಶಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ ಮಾನ್ಯ ಉಚ್ಚನ್ಯಲ್ಲಿ ಅರ್ಜಿ ಸಲ್ಲಿಸ್ಕೊಂಡು ಪರದಾಡ್ತಾ ಇದ್ದಾರೆ ಆದರೆ ಸಿದ್ದರಾಮಯ್ಯವರ ಕುಟುಂಬದವರು ಬರೀ ಅರ್ಜಿ ಸಲ್ಲಿಸಿದ ತಕ್ಷಣ ಭೂಸ್ವಾದನ ಕೈ ಬಿಡ್ತಾರೆ ಅಂದರೆ ಏನರ್ಥ ಅವರ ಅಧಿಕಾರ ಪ್ರಭಾವ ಇಲ್ಲಿ ಬೀರಿರೋದು ಅಧಿಕಾರ ದುರ್ಬಳಕೆ ಆಗಿರೋದು ಅಕ್ರಮ ವ್ಯವಹಾರ ನಡೆಸಿರೋದು ಬೇನಾಮಿ ವ್ಯವಹಾರ ನಡೆಸಿರೋದು ಎಲ್ಲವೂ ಕೂಡ ಇಲ್ಲಿ ಸ್ಪಷ್ಟವಾಗಿ ಸಾಬೀತಾಗಿರುತ್ತೆ ಇದೆಲ್ಲ ಆಧರಿಸಿ ಇವತ್ತು ನನ್ನ ಲೋಕಾಯುಕ್ತ ಪೊಲೀಸ್ ಅಧೀಕ್ಷರಿಗೆ ಮತ್ತೊಂದು ಮನೆಯ ಪಾತ್ರ ಕೊಟ್ಟು ಏನು ದೂರು ಈಗಾಗಲೇ ದೂರು ದಾಖಲು ಮಾಡಿದೀನಿ ಆ ಒಂದು ಪ್ರಕರಣದಲ್ಲಿ ಈ ಈ ಒಂದು ವಿಚಾರವನ್ನು ಕೂಡ ತನಿಖೆಗೆ ಅಳವಡಿಸಿಕೊಂಡು ತನಿಖೆ ಮಾಡಿ ಅಂತ ಮನವಿ ಮಾಡ್ಕೊಂಡಿದ್ದೀನಿ ಖರೀದಿ ಮಾಡ್ತಾರೆ ಯಾರು ಹಿಂಗೆ ಅಂತ ಸರ್ ಅವಾಗ ಎಂಬತ್ಮೂರನೇ ಸಲಿ ಕೆಂಪಮ್ಮ ಮತ್ತು ಅನ್ಮೇಗೌಡ ಅಂತ ಯಾರ ಜೊತೆ ಖರೀದಿ ಮಾಡಿದ್ದಾರೆ ಸೊ ಅದಾದ ನಂತರದಲ್ಲಿ ಎರಡು ಸಾವಿರದ ಆರನೇ ಸಲ್ಲಿ ಅನ್ಯಕ್ರಾಂತಿ ಆದೇಶ ಕೂಡ ಪಡಿತಾರೆ ಸೊ ಅನ್ಯಕ್ರಾಂತ ಆದೇಶ ಪಡೆದ ಮೇಲೆ ಅದು ನಿವೇಶನ ಆಗಬೇಕು ಆದರೆ ಕೃಷಿ ಭೂಮಿ ಅಂತೇಳಿ ಆರ್ ಟಿ ಸಿಲಿ ಇವತ್ತಿನ ಮುಂದೆಸ್ಕೊಂಡು ಬಂದಿದ್ದಾರೆ ನೋಡಿ ಈಗಾಗಲೇ ಹೇಳದಂತೆ ಎರಡು ಸಾವಿರದ ಹತ್ತನೇ ಸಲಿ ಮಲ್ಲಿಕಾರ್ಜುನ ಸ್ವಾಮಿಯವರು ಪಾರ್ವತಿ ಹೆಸರು ವರ್ಗಾವಣೆ ಮಾಡ್ತಾರೆ ಕೆಲವೇ ಒಂದೇ ತಿಂಗಳಲ್ಲಿ ಶ್ರೀಮತಿ ಪಾರ್ವತಿಯವರು ಎತ್ತಿನದವ್ರಿಗೆ ವರ್ಗಾವಣೆ ಮಾಡ್ತಾರೆ ಕೇವಲ ನಾಲ್ಕು ತಿಂಗಳಲ್ಲಿ ಎತ್ತಿನದವರು ಬೇರೆಯವ್ರು ಮಾರಾಟ ಮಾಡ್ತಾರೆ ಇಷ್ಟೆಲ್ಲ ಆಗಿದ್ದರೂ ಕೂಡ ಇವತ್ತು ಕೂಡ ಆರ್ ಟಿ ಸಿಲಿ ಮಲ್ಲಿಕಾರ್ಜುನ ಸ್ವಾಮೀಜರು ಬರ್ತಾ ಇದೆ ಇದೆಲ್ಲ ಹೇಗೆ ಸಾಧ್ಯ ಅಧಿಕಾರಿಯರು ತಪ್ಪು ಮಾಡ್ತಾರೆ ಅಂತ ಹೇಳ್ತಾರೆ ಇವರ ಪ್ರಭಾವ ಇಲ್ಲಿ ಅಧಿಕಾರಿ ರೀತಿ ತಪ್ಪಾಡೋಕ್ಕೆ ಸಾಧ್ಯನಾ ಇದನ್ನೆಲ್ಲ ತನಿಖಾಧಿಕಾರಿಗಳು ಸ್ಪಷ್ಟೀಪ ಸ್ಪಷ್ಟಪಡಿಸ್ಬೇಕಾಗತ್ತೆ ಮತ್ತು ಸಿದ್ದರಾಮಯ್ಯ ಕೂಡ ಸ್ವತಃ ಹೇಳಬೇಕಾಗತ್ತೆ ಈ ವಿಚಾರವನ್ನು ವಿಧಾನಸೌಧದಾಗಲಿ ಮತ್ತೊಂದು ಕಡೆ ಆಗಲಿ ಯಾಕೆ ಕೇಳಲಿಲ್ಲ ಅವರು ಅವರ ಶ್ರೀಮತಿ ಪಾರ್ವತಿಯರ ತವರು ಮನೆಯಲ್ಲಿ ಎಷ್ಟು ಆಸ್ತಿಗಳಿತ್ತು ಒಟ್ಟು ಎಷ್ಟು ಎಷ್ಟು ಆಸ್ತಿಗಳನ್ನು ಶ್ರೀಮತಿ ಪಾರ್ವತಿಯರು ಕೊಡಲಾಗಿದೆ ಒಂದೇ ಸಲ ಕೊಡೋ ಯಾಕೆ ಪದೇ ಪದೇ ಕೊಡಲಾಗಿದೆ ಮತ್ತು ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡಿದಂಥ ಆಸ್ತಿಗಳನ್ನು ಅಷ್ಟೇ ಯಾಕೆ ಕೊಡಲಾಗಿದೆ ಅಂದರೆ ಅವ್ರ ತ ಶ್ರೀಮತಿ ಅವರ ತಂದೆಗೆ ಯಾವುದೂ ಆಸ್ತಿ ಇರಲಿಲ್ಲವಾ ಇವೆಲ್ಲ ಸ್ಪಷ್ಟೀಕರಣವನ್ನು ರಾಜ್ಯದ ಜನರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೊಡಬೇಕಾಗತ್ತೆ ಮತ್ತು ಈ ಈ ಸ್ಪಷ್ಟವಾಗಿ ಅವರು ಅಕ್ರಮ ನಡೆಸಲು ಕಂಡು ಬಂದಿರಂದ್ರೆ ದಯವಿಟ್ಟು ಮುಖ್ಯಮಂತ್ರಿ ಸ್ಥಾನದ ಪಾವಿತ್ರ್ಯ ಕಾಪಾಡೋ ಹಿನ್ನೆಲೆಯಲ್ಲಿ ರಾಜೀನಾಮೆಯನ್ನು ಕೊಟ್ಟು ನಿಷ್ಪಕ್ಷವಾದ ತನಿಖೆ ನಡೆಸೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತೀನಿ ಯಾಕಂದರೆ ಈಗಾಗಲೇ ದೂರ ದಾಖಲು ಮಾಡಿ ನಾಲ್ಕು ತಿಂಗಳ ಮೇಲಾಗಿದೆ ಈ ವಿಚಾರ ಇವತ್ತಿನ ತನಿಖಾ ಆಗಲಿ ಯಾರೂ ಆಗಲಿ ಹೊರತಂದಿರಲಿಲ್ಲ ಸೊ ನನಗೆ ಬೇರೆ ಕಡೆ ಬರಬೇಕಾಯ್ತು ಅಂತಂದರೆ ಅಂದರೆ ಅಧಿಕಾರಿಗಳು ಅಂದರೆ ತನಿಖಾಧಿಕಾರಿಗಳು ಯಾವ ರೀತಿ ಪ್ರಭಾವಕ್ಕೆ ಒಳಗಾಗಿ ಸಾಕಷ್ಟು ವಿಚಾರಗಳನ್ನು ಮುಚ್ಚಿಟ್ಟೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ ಹೇಳಿ ಸರ್ ಕರ್ನಾಟಕ ರಾಜ್ಯದ ಹಾಲಿ ಮಾನ್ಯ ಮುಖ್ಯಮಂತ್ರಿ ಅವರು ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ತಮ್ಮ ಕುಟುಂಬದ ಹೆಸರಿನಲ್ಲಿ ಬೆನಾಮಿ ವ್ಯವಹಾರ ನಡೆಸಿದ್ದಾರೆ ಮತ್ತು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಅಕ್ರಮಕ್ಕೆ ಐವತ್ತು ಐವತ್ತು ಅನುಪದಲ್ಲಿ ಕೋಟ್ಯಂತರ ಬೆಲೆ ಬೆಳುವಂಥ ಹದಿನಾಲ್ಕು ನಿವೇಶನಗಳನ್ನು ಪಡೆದಿದ್ದಾರೆ ಅಂತೇಳಿ ನನ್ನ ಲೋಕಾಯುಕ್ತದಲ್ಲಿ ಏನು ದೂರು ದಾಖಲು ಮಾಡಿದೆ ಇದುವರೆಗಿನ ತನಿಖೆಯ ಸಂದರ್ಭದಲ್ಲಿ ಮತ್ತು ಸ್ವತಃ ಸಿದ್ದರಾಮಯ್ಯನವರು ಅವ್ರ ಮಗ ಯತ್ತೀಂದ್ರ ಸಿದ್ದರಾಮಯ್ಯನವರು ಸಾರ್ವಜನಿಕವಾಗಿ ಹೇಳಿದ ಹೇಳಿಕೆಗಳನ್ನು ಗಮನಿಸಿದಾಗ ಏನು ಕೆಸರ ಗ್ರಾಮದ ಸರ್ವೆ ನಂಬರ್ ನಾನ್ನೂರ ಅರವತ್ತ್ನಾಲ್ಕರ ಮೂರು ಪಾಯಿಂಟ್ ಒಂದು ಆರು ಎಕರೆ ಜಮೀನು ಅರಿಶಿನ ಕುಂಕುಮಕ್ಕೆ ತವರು ಮನೆಯಿಂದ ಮಲ್ಲಿಕಾರ್ಜುನ ಸ್ವಾಮಿಯವರು ದಾನಪತ್ರ ಮೂಲಕ ಕೊಟ್ಟಿದ್ದರು ಅಂತೇಳಿ ಹೇಳಿಕೆಗಳನ್ನು ಕೊಡಬೇಕಲ್ಲ ಆದರೆ ಇವತ್ತಿನವರೆಗೂ ಕೂಡ ಆಲ್ನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಹದಿಮೂರು ಬಾರ್ ನಾಲ್ಕರಲ್ಲಿ ಒಂದು ಎಕರೆ ಜಮೀನನ್ನು ಶ್ರೀಮತಿ ಪಾರ್ವತಿ ಅವರಿಗೆ ಇದೇ ಮಲ್ಲಿಕಾರ್ಜುನ ಸ್ವಾಮಿಯವರು ಕೊಟ್ಟಿರೋಂಥ ವಿಚಾರವನ್ನು ಎಲ್ಲೂ ತಿಳಿಸಿರಲಿಲ್ಲ ಇವತ್ತು ನನಗೆ ದೊರೆ ಸಾಮಾಜಿಕ ಜಾಲತಾಣ ಮೂಲಕ ನನಗೆ ದೊರೆತ ದಾಖಲೆಯನ್ನು ಗಮನಿಸಿದಾಗ ಹಾಲಿನ ಕ್ರಮದ ಸರ್ವೆ ನಂಬರ್ ನೂರ ಹದಿಮೂರು ಬಾರು ನಾಲ್ಕರಲ್ಲಿನ ಒಂದು ಎಕರೆ ಜಮೀನನ್ನು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಇದೇ ಮಲ್ಲಿಕಾರ್ಜುನ ಸ್ವಾಮಿಯವರು ಖರೀದಿ ಮಾಡಿದ್ದಾರೆ ತದನಂತರದಲ್ಲಿ ಎರಡು ಸಾವಿರದ ಆರನೇ ಇಸ್ವಿನಲ್ಲಿ ಅನ್ಯಕ್ರಾಂತ ಆದೇಶ ಪಡೆದಿದ್ದಾರೆ ಎರಡು ಸಾವಿರದ ಹತ್ತು ಅಕ್ಟೋಬರ್ನಲ್ಲಿ ಶ್ರೀಮತಿ ಪಾರ್ವತಿಯವರಿಗೆ ದಾನಪತ್ರ ಮೂಲಕ ವರ್ಗಾವಣೆ ಮಾಡಿದ್ದಾರೆ ಒಂದೇ ಕೇವಲ ಒಂದೇ ತಿಂಗಳಲ್ಲಿ ಅಂದರೆ ನವಂಬರ್ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಶ್ರೀಮತಿ ಪಾರ್ವತಿಯವರು ಅವ್ರ ಮಗ ಯತೀಂದ್ರ ಅವರಿಗೆ ದಾನಪತ್ರ ಮಾಡಿದರೆ ಕೇವಲ ನಾಲ್ಕು ತಿಂಗಳುಗಳಲ್ಲಿ ಅಂದರೆ ಮಾರ್ಚ್ ಎರಡು ಸಾವಿರದ ಹನ್ನೊಂದರಲ್ಲಿ ಯತೀಂದ್ರ ಅವರು ಈ ಜಮೀನನ್ನು ಬೇರೆಯವ್ರಿಗೆ ಮಾಡಿದ್ದಾರೆ ಆದರೆ ಈ ಜಮೀನು ಯಾವುದು ಅಂದರೆ ಇವ್ರಿಗೆ ದವರ್ ಮನೆ ಕೊಟ್ಟಿದರೆ ಈಗಿನ ಕಾನೂನು ಪ್ರಕಾರ ವಿಭಾಗಪತ್ರ ಮೂಲಕ ಕೊಡಬೇಕಾಗಿತ್ತು ಅಥವಾ ಯಾ ಒಂದೇ ದಾನಪತ್ರದಲ್ಲಿ ಸಂಪೂರ್ಣ ಆಸ್ತಿಗಳನ್ನು ಕೊಡಬೇಕಿತ್ತು ಸೊ ಒಂದೊಂದು ಸಲ ಒಂದೊಂದು ಆಸ್ತಿಗಳನ್ನು ಕೊಡ್ತಾರೆ ಅಂದರೆ ಏನರ್ಥ ಮತ್ತು ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡಿದಂಥ ಆಸ್ತಿಗಳನ್ನು ಕೊಡ್ತಾರೆ ಬೇರೆ ಯಾವುದೂ ಆಗಾರೆ ಆ ಕುಟುಂಬದಲ್ಲಿ ಆ ತೋರ್ಮನೆ ಅಂದರೆ ಶ್ರೀಮತಿ ಪಾರ್ವತಿಯ ತೋರ್ಮನೆಯಲ್ಲಿ ಆಸ್ತಿಗಳು ಇರಲಿಲ್ವ ಆ ಆಸ್ತಿನ ಯಾಕೆ ಕೊಡಲ್ಲ ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡಿದಂಥ ಆಸ್ತಿಗಳನ್ನೇ ಯಾಕೆ ಪಾರ್ವತಿಯರಿಗೆ ಕೊಡ್ ಕೊಡ್ತಾರೆ ಸೊ ಇದೆಲ್ಲ ಗಮನಿಸಿದಾಗ ಮಲ್ಲಿಕಾರ್ಜುನ ಸ್ವಾಮಿಯವರ ಹೆಸರಿನಲ್ಲಿ ಜಮೀನನ್ನು ಖರೀದಿ ಮಾಡಿ ಆ ನಂತರ ತಮ್ಮ ಕುಟುಂಬದ ಹೆಸರಿನಲ್ಲಿ ಕೊಡ್ಕೊಳ್ಳೋವಂಥದ್ದು ಲಾಭ ಮಾಡೋದು ಇಲ್ಲಿ ಸ್ಪಷ್ಟವಾಗಿ ಕಂಡು ಬಂದಿದೆ ಅಂದರೆ ಬೇನಾಮಿ ಹೆಸರಿನ ಹೆಸರಿನಲ್ಲಿ ಸಿದ್ದರಾಮಯ್ಯವರು ಅಕ್ರಮ ವ್ಯವಹಾರ ಮಾಡೋದು ಕಂಡು ಬಂದಿದೆ ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಗಮನಿಸಬೇಕು ಮತ್ತೊಂದು ಅಂಶ ಏನಂದರೆ ಇದೇ ಸಾವಿರ ನಂಬರ್ ಹಾಲ್ನಹಳ್ಳಿ ಗ್ರಾಮದ ಸಾವಿರ ನಂಬರ್ ನೂರ ಹದಿಮೂರು ನಾಲ್ಕರಲ್ಲಿನ ಒಂದು ಎಕರೆ ಜಮೀನನ್ನು ಸಾವಿರದ ಒಂಬೈನೂರ ತೊಂಬತ್ಮೂರನೇ ತೊಂಬತ್ತಾರನೇ ಇಸ್ವಿ ಅಲ್ಲಿ ಅಂತಿಮ ಅಧಿಸೂಚನೆ ಮೂಲಕ ಮೈಸೂರು ನಗರ ಪ್ರದೇಶಕ್ಕೆ ವಶಪಡಿಸ್ಕೊಳ್ಳಲಾಗಿದೆ ಆ ಜಮೀನನ್ನು ಭೂ ಸ್ವಾದನೆ ಕೈ ಬಿಡಲಾಗಿದೆ ಇಲ್ಲಿ ಹಲವಾರು ನೂರಾರು ಜನ ರೈತರು ಭೂಸ್ವಾಧನೆ ಕೈಬಿಡಿ ಅಂತೇಳಿ ಹಲವಾರು ದೇಶಗಳನ್ನು ಹೋರಾಟ ಮಾಡ್ತಾ ಇದ್ದಾರೆ ಮಾನ್ಯ ಉಚ್ಚಾರಲ್ಲಿ ಅರ್ಜಿ ಸಲ್ಲಿಸಿಕೊಂಡು ಪರದಾಡ್ತಾ ಇದ್ದಾರೆ ಆದರೆ ಸಿದ್ದರಾಮಯ್ಯವರ ಕುಟುಂಬದವರು ಬರೀ ಅರ್ಜಿ ಸಲ್ಲಿಸಿದ ತಕ್ಷಣ ಭೂಸ್ವಾಧನೆ ಕೈ ಬಿಡ್ತಾರೆ ಅಂದರೆ ಏನರ್ಥ ಅವರ ಅಧಿಕಾರ ಪ್ರಭಾವ ಇಲ್ಲಿ ಬೀರಿರೋದು ಅಧಿಕಾರ ದುರ್ಬಳಕೆ ಆಗಿರೋದು ಅಕ್ರಮ ವ್ಯವಹಾರ ನಡೆಸಿರೋದು ಬೇನಾಮಿ ವ್ಯವಹಾರ ನಡೆಸಿರೋದು ಎಲ್ಲವೂ ಕೂಡ ಇಲ್ಲಿ ಸ್ಪಷ್ಟವಾಗಿ ಸಾಬೀತಾಗಿರುತ್ತೆ ಇದೆಲ್ಲ ಆಧರಿಸಿ ಇವತ್ತು ನಾನು ಲೋಕಾಯುಕ್ತ ಪೊಲೀಸ್ ಅಧೀಕ್ಷರಿಗೆ ಮತ್ತೊಂದು ಮನೆಯ ಪತ್ರ ಕೊಟ್ಟು ಏನು ದೂರು ಈಗಾಗಲೇ ದೂರು ದಾಖಲು ಮಾಡಿದ್ರಿ ಆ ಒಂದು ಪ್ರಕರಣದಲ್ಲಿ ಈ ಪ ಈ ಒಂದು ವಿಚಾರವನ್ನು ಕೂಡ ತನಿಖೆ ಅಳವಡಿಸ್ಕೊಂಡು ತನಿಖೆ ಮಾಡಿ ಅಂತ ಮನವಿ ಮಾಡ್ಕೊಂಡಿದ್ದೀನಿ ಮಲ್ಲಿಕಾರ್ಜುನ ಸ್ವಾಮಿ ಯಾರ ಕಡೆ ಖರೀದಿ ಯಾರು ಸರ್ ಆವಾಗ ಎಂಬತ್ತ್ಮೂರನೇ ಸೀಲಿ ಕೆಂಪಮ್ಮ ಮತ್ತು ಅನ್ಮೆಗೌಡ ಅಂತ ಯಾರ ಜೊತೆ ಖರೀದಿ ಮಾಡಿದ್ದಾರೆ ಸೊ ಅದಾದ ನಂತರದಲ್ಲಿ ಎರಡು ಸಾವಿರದ ಆರನೇ ಸೀಲಿ ಅನ್ಯಕ್ರಾಂತ ಆದೇಶ ಕೂಡ ಪಡಿತಾರೆ ಸೊ ಅನ್ಯಕ್ರಾಂತ ಆದೇಶ ಪಡೆದ ಮೇಲೆ ಅದು ಅಂತ ಆಗಬೇಕು ಆದರೆ ಕೃಷಿ ಭೂಮಿ ಅಂತೇಳಿ ಆರ್ ಟಿ ಸಿಲಿ ಇವತ್ತಿನ ಮುಂದಿರ್ಸ್ಕೊಂಡು ಬಂದಿದ್ದಾರೆ ನೋಡಿ ಈಗಾಗಲೇ ಹೇಳ್ದಂತೆ ಎರಡು ಸಾವಿರದ ಹತ್ತನೇ ಸೀಲಿ ಮಲ್ಲಿಕಾರ್ಜುನ ಅವರು ಪಾರ್ವತಿ ಹೆಸರು ವರ್ಗಾವಣೆ ಮಾಡ್ತಾರೆ ಕೆಲವೇ ಒಂದೇ ತಿಂಗಳಲ್ಲಿ ಶ್ರೀಮತಿ ಪಾರ್ವತಿಯವರು ಎತ್ತಿನವರೆಗೆ ವರ್ಗಾವಣೆ ಮಾಡ್ತಾರೆ ಕೇವಲ ನಾಲ್ಕು ತಿಂಗಳಲ್ಲಿ ಅವರು ಬೇರೆಯವ್ರು ಮಾತಾಡ್ ಮಾಡ್ತಾರೆ ಇಷ್ಟೆಲ್ಲ ಆಗಿದ್ರೂ ಕೂಡ ಇವತ್ತು ಕೂಡ ಆರ್ ಟಿ ಸಿಲಿ ಮಲ್ಲಿಕಾರ್ಜುನ ಸ್ವಾಮೀಜರು ಬರ್ತಾ ಇದೆ ಇದೆಲ್ಲ ಹೇಗೆ ಸಾಧ್ಯ ಅಧಿಕಾರಿಗಳು ತಪ್ಪು ಮಾಡ್ತಾರೆ ಅಂತ ಹೇಳ್ತಾರೆ ಇವರ ಪ್ರಭಾವ ಇಲ್ಲದೆ ಅಧಿಕಾರಿ ಈ ರೀತಿ ತಪ್ಪಕ್ಕೆ ಸಾಧ್ಯನಾ ಇದನ್ನೆಲ್ಲ ತನಿಖಾಧಿಕಾರಿಗಳು ಸ್ಪಷ್ಟೀಪ ಸ್ಪಷ್ಟಪಡಿಸ್ಬೇಕಾಗತ್ತೆ ಮತ್ತು ಸಿದ್ದರಾಮಯ್ಯ ಕೂಡ ಸ್ವತಃ ಹೇಳಬೇಕಾಗತ್ತೆ ಈ ವಿಚಾರವನ್ನು ವಿಧಾನಸೌಧದಾಗಲಿ ಮತ್ತೊಂದು ಕಡೆ ಆಗಲಿ ಯಾಕೆ ಕೇಳಲಿಲ್ಲ ಅವರು ಹೇಳಲಿ ಅವರು ಅವರ ಶ್ರೀಮತಿ ಪಾರ್ವತಿಯವರ ತವರ ಮನೆಯಲ್ಲಿ ಎಷ್ಟು ಆಸ್ತಿಗಳಿತ್ತು ಒಟ್ಟು ಎಷ್ಟು ಎಷ್ಟು ಆಸ್ತಿಗಳನ್ನು ಶ್ರೀಮತಿ ಪಾರ್ವತಿ ಕೊಡಲಾಗಿದೆ ಒಂದೇ ಸಲ ಕೊಡ ಯಾಕೆ ಆ ಪದೇ ಪದೇ ಕೊಡಲಾಗಿದೆ ಮತ್ತು ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡಿದಂಥ ಆಸ್ತಿಗಳನ್ನು ಅಷ್ಟೇ ಯಾಕೆ ಕೊಡಲಾಗಿದೆ ಅಂದರೆ ಅವ್ರ ತ ಶ್ರೀಮತಿ ಪಾರ್ವತಿ ಅವರ ತಂದೆಗೆ ಯಾವುದೂ ಆಸ್ತಿ ಇರಲಿಲ್ಲವಾ ಇವೆಲ್ಲ ಸ್ಪಷ್ಟೀಕರಣವನ್ನು ರಾಜ್ಯ ಜನರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೊಡಬೇಕಾಗತ್ತೆ ಮತ್ತು ಈ ಮೇಲ್ವೆಡೆಗೆ ಸ್ಪಷ್ಟವಾಗಿ ಅವರು ಅಕ್ರಮ ನಡೆಸೋ ಕಂಡು ಬಂದ್ರಿಂದ ದಯವಿಟ್ಟು ಮುಖ್ಯಮಂತ್ರಿ ಸ್ಥಾನದ ಪಾವಿತ್ರ್ಯ ಕಾಪಾಡೋ ಹಿನ್ನೆಲೆಯಲ್ಲಿ ರಾಜೀನಾಮೆಯನ್ನು ಕೊಟ್ಟು ನಿಷ್ಪಕ್ಷವಾದ ತನಿಖೆ ನಡೆಸೋದಕ್ಕೆ ಒಂದು ಅವಕಾಶ ಮಾಡ್ಕೊಡ್ಬೇಕು ಅಂತ ಹೇಳ್ತೀನಿ ಯಾಕಂದರೆ ಈಗಾಗಲೇ ದೂರ ದಾಖಲೆ ಮಾಡಿ ನಾಲ್ಕು ತಿಂಗಳ ಮೇಲೆ ಆಗಿದೆ ಈ ವಿಚಾರ ಇವತ್ತಿನ ತನಿಖಾಧಿಕಾರಿ ಆಗಲಿ ಯಾರೂ ಆಗಲಿ ಹೊರತಂದಿರಲಿಲ್ಲ ಸೊ ನನಗೆ ಬೇರೆ ಕಡೆ ಬರಬೇಕಾಯ್ತು ಅಂತಂದರೆ ಅಂದರೆ ಅಧಿಕಾರಿಗಳು ಅಂದರೆ ತನಿಖಾಧಿಕಾರಿಗಳು ಯಾವ ರೀತಿ ಪ್ರಭಾವ ಒಳಗಾಗಿ ಸಾಕಷ್ಟು ವಿಚಾರಗಳನ್ನು ಮುಚ್ಚಿಟ್ಟೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ